Kundapura ಮೂಲದ ವಿಲ್ಮಾ ಅವರಿಗೆ ಬೈಕ್ ರೈಡ್ ಹವ್ಯಾಸ. ಹಲವು ಬಾರಿ ತಮ್ಮ ಪುತ್ರಿ ಚೆರಿಶ್ ಕರ್ವಾಲೋ ಜೊತೆ ಬೈಕ್ ರೈಡ್ ಮಾಡಿದ್ದಾರೆ. ಕಾರ್ಪೊರೇಟರ್ ಟ್ರೈನರ್ ಆಗಿ ಕೆಲಸ ಮಾಡಿಕೊಂಡಿರುವ ಇವರಿಗೆ ಬೈಕ್ನಲ್ಲಿ ಹಿಮಾಲಯ ಪರ್ವತದ ಹಾದಿಯಲ್ಲಿ ಪ್ರಯಾಣ ಮಾಡೋದು ಹವ್ಯಾಸ. ಈ ಬಾರಿ ಸಿಯಾಚಿನ್ ಪ್ರಯಾಣ ಅತಿ ಕಠಿಣವಾಗಿತ್ತು ಎಂದು ಹೇಳುತ್ತಾರೆ. ಅಲ್ಲಿಯೇ ಸ್ವಾತಂತ್ರ್ಯ ಧ್ವಜಾರೋಹಣ ಮಾಡುವ ಗುರಿ ಇಟ್ಟುಕೊಂಡು ಎಂಟು ದಿನಗಳಲ್ಲಿ ಸಾವಿರದ ಮುನ್ನೂರು ಕಿಲೋಮೀಟರ್ನಷ್ಟು ಪ್ರಯಾಣ ಮಾಡಿದ್ದಾರೆ. ಆದರೆ ಅಲ್ಲಿ ಬೆಳಗ್ಗೆ ಹೊತ್ತು ತಲುಪಿ ಧ್ವಜಾರೋಹಣ ಮಾಡುವ ಅವರ ಕನಸಿಗೆ ಸ್ವಲ್ಪ ಹಿನ್ನಡೆಯಾಗಿತ್ತು. ಮಧ್ಯಾಹ್ನ ವೇಳೆಗೆ ಅಲ್ಲಿ ಅವರು ತಲುಪುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಬಾರಿ ವಿಲ್ಮಾ ಅವರು ಆರು ಜನರ ತಂಡದ ಜೊತೆ ಪ್ರಯಾಣವನ್ನ ಮಾಡಿದ್ರು. ಲೇಹ್ನಿಂದ ಝನ್ಸ್ಕರ್ ಕಣಿವೆ ಮೂಲಕ ಕಾರ್ಗಿಲ್ ಸಮೀಪದ ಗೋರ್ಖೋನ್ ಕಣಿವೆ ಆಗಿ ಸಿಯಾಚಿನ್ ತಲುಪಿದ್ದಾರೆ. ಗುರಿ ತಲುಪಲು ಅರವತ್ತು ಕಿಲೋಮೀಟರ್ ಇದ್ದಾಗಲೇ ಅವರು ಪ್ರಯಾಣ ನಿಲ್ಲಿಸುವ ಮನಸ್ಸು ಮಾಡಿದ್ರು. ಆದರೆ ಹಠ ಹಿಡಿದು ಈ ಯಾತ್ರೆ ಪೂರ್ಣಗೊಳಿಸಿದ್ದು ತುಂಬಾ ಖುಷಿಯಾಗಿದೆ ಎಂದಿದ್ದಾರೆ. ದಾರಿಯಲ್ಲಿ ಕುಂದಾಪುರ ಮೂಲದ ದಿನೇಶ್ ಕರ್ಣ ಎಂಬ ಸೈಕ್ಲಿಸ್ಟ್ ಕೂಡ ಸಿಕ್ಕಿದ್ದು ಅವರ ಜೊತೆ ಅನುಭವಗಳನ್ನು ಹಂಚಿಕೊಂಡದ್ದು ಯಾತ್ರೆಯಲ್ಲಿ ಖುಷಿ ನೀಡಿದ ವಿಚಾರ ಅಂತ ಹೇಳಿದ್ದಾರೆ. ಕುಂದಾಪುರ ಮೂಲದ ವಿಲ್ಮಾ ಕ್ರಾಸ್ತಾ ಕರ್ವಾಲೋ ಪುತ್ರಿ ಚೆರಿಶ್ ಕರ್ವಾಲೋ ಜೊತೆಗೂಡಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಬೈಕ್ನಲ್ಲಿ ಜಗತ್ತಿನ ಅತಿ ಎತ್ತರದ ಮೋಟಾರ್ ಬಲ್ ಪ್ರದೇಶವಾದ ಉಮ್ಲಿಂಗ್ ಪಾಸ್ಗೆ ತೆರಳಿ ಗಮನ ಸೆಳೆದಿದ್ರು. ಸಮುದ್ರ ಮಟ್ಟಕ್ಕಿಂತ ಹತ್ತೊಂಬತ್ತು ಸಾವಿರದ ಇಪ್ಪತ್ನಾಲ್ಕು ಅಡಿ ಎತ್ತರದಲ್ಲಿರುವ ಉಮ್ಲಿಂಗ್ ಪಾಸ್ ಪ್ರದೇಶ ಭಾರತ ಚೀನಾ ಗಡಿಯಲ್ಲಿದೆ. ಲಡಾಖ್ ಪ್ರಾಂತ್ಯದಲ್ಲಿ ಬರುವ ಉಮ್ಲಿಂಗ್ ಬೆಟ್ಟಗುಡ್ಡಗಳಿಂದ ತುಂಬಿದ್ದು ಸಾಹಸಿ ರೈಡರ್ಗಳು ಮಾತ್ರ ಇಲ್ಲಿಗೆ ಯಾನ ಮಾಡುತ್ತಾರೆ. ಆಗ ವಿಲ್ಮಾ ಅವರ ವಯಸ್ಸು ಐವತ್ತೈದು. ಈ ಹರೆಯದಲ್ಲೂ ವಿಲ್ಮಾ ವಿಶ್ವದ ಎತ್ತರದ ಸ್ಥಳವನ್ನ ತಲುಪಿದ್ದು ವಿಶೇಷವಾಗಿತ್ತು. ಲಡಾಖ್ಗೆ ಮೂರನೇ ಬಾರಿ ಬೈಕ್ ಮೂಲಕ ತೆರಳಿದ್ದು ಮಗಳು ಚೆರಿಶ್ಲಿಂದ ಸಾಹಸ ಯಾತ್ರೆ ಸಾಧ್ಯವಾಗಿದೆ ಎನ್ನುತ್ತಾರೆ. ಯೋಗ, ಪ್ರಾಣಾಯಾಮ, ಧ್ಯಾನದಲ್ಲಿ ಆಸಕ್ತಿ ಹೊಂದಿರುವ ವಿಲ್ಮಾ ಕ್ರಾಸ್ತಾ ವೃತ್ತಿಯಲ್ಲಿ ಕಾರ್ಪೊರೇಟ್ ಟ್ರೈನರ್ ಆಗಿದ್ದಾರೆ.